ಇನ್ನು ದರ್ಶನ್ ಜೈಲಿನಲ್ಲಿ ಅದ್ಯಾವ ಪಶ್ಚಾತ್ತಾಪವನ್ನೂ ಪಡ್ತಿಲ್ಲ. ತಪ್ಪು ಮಾಡಿರೋ ಕಿಂಚಿತ್ತು ಕೊರಗು ಕೂಡ ಅವರಲ್ಲಿಲ್ಲ. ಪಾರ್ಟಿ, ಮೋಜು ಮಸ್ತಿ ಅಂತ ಕೊಲೆ ಆರೋಪಿಗಳು ಜೈಲಿನ ಒಳಗೇನೆ ಆರಾಮಾಗೇ ಇದ್ದಾರೆ. ಇದೇ ವಿಚಾರ ಸದ್ಯ ರಾಜಕೀಯ ಪಡಸಾಲೆಯಲ್ಲಿ ಕೆಸರೆರಚಾಟಕ್ಕೂ ದಾರಿ ಮಾಡಿಕೊಟ್ಟಿದೆ. ವಿಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ರೆ ಆಡಳಿತಾರೂಢ ನಾಯಕರು ಸ್ಪಷ್ಟನೆ ಕೊಡ್ತಿದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ಉಪಮುಖ್ಯಮಂತ್ರಿಗಳು ಹೇಳಿ ಅವ್ರನ್ನ ಭೇಟಿ ಮಾಡಿ ನಾನು ಸಹಾಯ ಮಾಡ್ತೀನಿ ಅನ್ನೋ ಒಂದು ಸಂದೇಶ ಕೊಡೋದು.
ನನಗೆ ಯಾರು ಒತ್ತಡ, ನನ್ನ ಲೆವೆಲ್ವರೆಗೆ ಯಾರು ಮುಟ್ಟೋದಕ್ಕೂ ಸಾಧ್ಯ ಇಲ್ಲ.
ಕೆಲವು ಜನರಿಂದ ಇಡೀ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ.
ಭಾಳ ಟೆಕ್ನಾಲಜಿ ನಮ್ಮ ರಾಜ್ಯದಲ್ಲಿ ಇಂಪ್ರೂವ್ ಮಾಡಿಬಿಟ್ಟಿದ್ದೀವಿ. ಈ ಟೆಕ್ನಾಲಜಿನ ಇಂಪ್ರೂವ್ ಮಾಡಿರೋದು.
ದುಡ್ಡಿದ್ದವರು, ವಶೀಲಿ ಇದ್ದವರು ಇವ್ರ ಸಲುವಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ.
ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. What moral right he has?
ರಾಜಕೀಯ ತಿರುವು. ಜೈಲಿನ ಐಷಾರಾಮಿ ಜೀವನ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಯನ್ನ ಹುಟ್ಟುಹಾಕಿದೆ. ಇಡೀ ವ್ಯವಸ್ಥೆಯ ಬಗ್ಗೆ ರಾಜ್ಯ ಸರ್ಕಾರ ಮುಜುಗರಕ್ಕೀಡಾಗುವಂತೆ ಮಾಡಿದೆ. ಮುಡಾ ವಿವಾದ, ವಾಲ್ಮೀಕಿ ನಿಗಮ ಹಗರಣದ ಚರ್ಚೆ ಮಾಸೋ ಮುನ್ನವೇ ಪರಪ್ಪನ ಅಗ್ರಹಾರ ವಿಪಕ್ಷಗಳಿಗೆ ಮತ್ತೊಂದು ರಾಜಕೀಯ ಆಹಾರವಾಗಿ ಸಿಕ್ಕಿದೆ. ಸರ್ಕಾರ ಯಾರ ಪರ, ಹಣವಿದ್ದವರು ಏನ್ ಮಾಡಿದ್ರೂ ನಡೆಯುತ್ತಾ ಅಂತ ಬಿಜೆಪಿ ನಾಯಕರು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಈ ಮಾತುಗಳಿಗೆ ಕಾಂಗ್ರೆಸ್ ನಾಯಕರು ಸಮಾಧಾನದಿಂದಲೇ ಉತ್ತರ ಕೊಟ್ಟಿದ್ದಾರೆ. ನನಗೆ ಯಾರ ಒತ್ತಡವೂ ಇಲ್ಲ, ಪರಮೇಶ್ವರ್ ಸ್ಪಷ್ಟನೆ. ಒತ್ತಡ, ರಾಜ್ಯ ಸರ್ಕಾರಕ್ಕೆ ಯಾರದ್ದಾದ್ರೂ ಒತ್ತಡ ಇದೆಯಾ ಅನ್ನೋ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಹುಟ್ಟುಹಾಕಿದೆ. ಯಾರಾದ್ರೂ ಪ್ರಭಾವಿಗಳು ಒತ್ತಡ ಹಾಕಿದ್ರಾ ಅನ್ನೋ ಗುಮಾನಿ ಕೂಡ ಶುರುವಾಗಿತ್ತು. ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ರು. ನನಗೆ ಯಾರ ಒತ್ತಡವೂ ಇಲ್ಲ, ನನ್ನ ಲೆವೆಲ್ವರೆಗೆ ಯಾರು ಮುಟ್ಟೋಕ್ ಸಾಧ್ಯವಿಲ್ಲ ಅಂತ ಗುಡುಗಿದ್ದಾರೆ. ಮತ್ತೊಂದು ಕಡೆ ಸಚಿವ ಪ್ರಿಯಾಂಕ್ ಖರ್ಗೆ ಸೌಲಭ್ಯ ಕೊಡೋ ಉದ್ದೇಶ ಸರ್ಕಾರಕ್ಕಿಲ್ಲ ಅಂದ್ರು.
ಯಾರು ಒತ್ತಡನೂ ಇಲ್ಲ ರೀ. ನೋಡಿ, ಯಾರು ಒತ್ತಡನೂ ಇಲ್ಲ ನಮಗೆ, ನನಗೆ ಯಾರು ಒತ್ತಡನೂ ಇಲ್ಲ. ಈ ಒತ್ತಡ ಯಾರು ನಮಗೆ ಯಾರು ನನ್ನ ಲೆವೆಲ್ವರೆಗೆ ಯಾರು ಮುಟ್ಟೋದಕ್ಕೂ ಸಾಧ್ಯ ಇಲ್ಲ.
ಯಾರಿಗೂ ಕೂಡ ಸೌಲಭ್ಯಗಳು ಕೊಡಬೇಕು ಅಂತ ಸರ್ಕಾರದ ಉದ್ದೇಶ ಇರೋದಿಲ್ಲ. ಈ ಕೆಲವು ಜನ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಲೋಕಲಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತಾರೋ ಕೆಲವು ಜನರಿಂದ ಇಡೀ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ.
ಅದರಲ್ಲೂ ಮರ್ಡರ್ ಕೇಸಲ್ಲಿರೋರು ಅವ್ರು ಯಾರನ್ನ ದೊಡ್ಡೋರಾಗಿರಲಿ ಚಿಕ್ಕೋರಿರಲಿ, ಒಬ್ರಿಗೊಂದು ಕಾನೂನು ಇನ್ನೊಬ್ರಿಗೆ ಇನ್ನೊಂದು ಕಾನೂನು, ಡೆಫಿನೆಟ್ಲಿ ನಾವಂತೂ ಅದನ್ನು ಒಪ್ಪೋದಿಲ್ಲ. ಈ ಥರ ಸಂಸ್ಕೃತಿ ಇರಬಾರ್ದು.
ಒಂದ್ ಕಡೆ ಸಂದೇಶ, ಮತ್ತೊಂದು ಕಡೆ ಮಾದಕ ವಸ್ತು ಸಪ್ಲೈ.
ದರ್ಶನ್ ಪತ್ನಿ ಡಿಕೆ ಭೇಟಿ ವಿಚಾರ ಎಳತಂದ ಅಶೋಕ್. ಹೌದು, ಜುಲೈ 23ರಂದು ಡಿಕೆ ರಾಮನಗರದಲ್ಲಿ ಒಂದು ಮಾತನ್ನ ಹೇಳಿದ್ರು. ಅಭಿಮಾನಿಗಳ ಘೋಷಣೆ ನಿಲ್ಲಿಸೋದಕ್ಕೆ ಅನ್ಯಾಯ ಆಗಿದ್ರೆ ಸರಿ ಮಾಡೋಣ ಅಂತ ಭರವಸೆ ಕೊಟ್ಟಿದ್ರು. ಇದಾದ ಮಾರನೇ ದಿನವೇ ಡಿಸಿಎಂ ಡಿಕೆ ಮನೆಗೆ ದರ್ಶನ್ ಪತ್ನಿ ಓಡೋಡಿ ಬಂದು ಕೆಲಕಾಲ ಚರ್ಚೆ ನಡೆಸಿದ್ರು. ಅವ್ರ ಮಗನ ಅಡ್ಮಿಷನ್ಗಾಗಿ ಬಂದಿದ್ರು ಅನ್ನೋ ಮೂಲಕ ಡಿಸಿಎಂ ಡಿಕೆ ಸ್ಪಷ್ಟನೆ ಕೊಟ್ಟಿದ್ರು. ಆದ್ರೆ ಈ ಭೇಟಿಯ ವಿಚಾರ ರಾಜಕೀಯ ಅಖಾಡದಲ್ಲಿ ಮುನ್ನೆಲೆಗೆ ಬಂದಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವತ್ತು ಸಹಾಯ ಮಾಡೋ ಸಂದೇಶ ಕೊಟ್ಟಿದ್ರು, ಇವತ್ತು ಸಪ್ಲೈ ಮಾಡ್ತಿದ್ದಾರೆ ಅಂತ ಡಿಕೆ ಕಡೆಗೆ ಬಾಣ ತಿರುಗಿಸಿದ್ದಾರೆ.
ಸ್ವತಃ ಉಪಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಅವ್ರು ನಾನು ಭೇಟಿ ಮಾಡಿದ್ದಾರೆ, ನನ್ನ ಸಹಾಯಕ್ಕೆ ಬಂದಿದ್ದರು ಅನ್ನೋ ಹೇಳಿಕೆಯನ್ನು ನಾನು ನೋಡಿದ್ದೀನಿ. ಒಂದು ಕಡೆ ಅವ್ರನ್ನ ಭೇಟಿ ಮಾಡಿ ನಾನು ಸಹಾಯ ಮಾಡ್ತೀನಿ ಅನ್ನೋ ಒಂದು ಸಂದೇಶ ಕೊಡೋದು, ಇನ್ನೊಂದು ಕಡೆ ಈ ಥರ ಜೈಲುಗಳಲ್ಲಿ ರಾಜಾರೋಷವಾಗಿ ಈ ಮಾದಕ ವಸ್ತುಗಳನ್ನೆಲ್ಲ ಕೊಡೋವಂಥ ಒಂದು ಆಗ್ತಾ ಇದ್ದಾರೆ.
ಅವರು ಶಾಲೆ ಸೀಟ್ಗೆ ಹೋಗಿದ್ದಿದ್ದು, ಅವ್ರ ಮಗನ ಶಾಲೆ ಸೀಟ್ಗೆ ಹೋಗಿದ್ರು. ಸಾರ್ವಜನಿಕವಾಗಿ ಆ ರೀತಿ ಶಿವಕುಮಾರ್ ಅವರು ಹೇಳಿಲ್ಲ. ಅವರ ಮಗನ ಶಾಲೆ ಸೀಟಿಗೆ ಹೋಗಿದ್ದಿದ್ದು ಅದಕ್ಕೆ.
ದುಡ್ಡಿದ್ದವರಿಗಾಗಿ ಸರ್ಕಾರ ನಡೆಸ್ತಿದ್ದಾರಾ ಎಂದ ಜೋಶಿ. ಬಡವರಿಗೆ ಜೋಶಿ ಕೊಡುಗೆ ಏನು ಅಂತ ಪ್ರಶ್ನಿಸಿದ ಸಿಎಂ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಸಿಎಂ ಸಿದ್ದರಾಮಯ್ಯ ನಡುವೆ ನೈತಿಕತೆಯ ಕದನ ಜೋರಾಗಿ ನಡೀತಿದೆ. ಕೊಲೆ ಆರೋಪಿ ದರ್ಶನ್ಗೆ ಬೇಕಾದ ವ್ಯವಸ್ಥೆ ಮಾಡಿರೋದಕ್ಕೆ ಜೋಶಿ ಕೆಂಡಾಮಂಡಲರಾದ್ರು. ಯಾರಿಗಾಗಿ ಸರ್ಕಾರ, ಕನಿಷ್ಠ ನೈತಿಕತೆ ಬೇಡವಾ ಅಂತ ಕಿಡಿಕಾರಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಖಾರವಾಗಿ ಪ್ರತ್ಯುತ್ತರ ಕೊಟ್ರು.
ಇವ್ರು ಏನು ನಡೀತಾ ಇದೆ? ಸರ್ಕಾರ ನಡೆಸ್ತಾ ಇದ್ದಾರಾ ಅಥವಾ ಜನಸಾಮಾನ್ಯರಿಗಾಗಿ ಸರ್ಕಾರ ನಡೆಸ್ತಾ ಇದ್ದಾರಾ? ಇಂಥ ದುಡ್ಡಿದ್ದವರು, ವಸೂಲಿ ಇದ್ದವರು ಇವ್ರ ಸಲುವಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ. ಒಂದು ಮಿನಿಮಮ್ ನೈತಿಕತೆ ಬೇಡವಾ ಸರ್ಕಾರಕ್ಕೆ? ಏನು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು?
ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ? ಅವ್ರು ಯಾರ ಪರ ಇದ್ದಾರೆ? ಅವ್ರು ಏನು ಮಾಡಿದ್ದಾರೆ? ಜೋಶಿಯವರು ಬಡವ್ರಿಗೆ ಏನು ಮಾಡಿದ್ದಾರೆ? ಮಾತಾಡಿ ಟೀಕೆ ಮಾಡೋಕ್ಕೆ ಏನೋ ಟೀಕೆ ಮಾಡಬೇಕು, ಅದು ಟೀಕೆ ಮಾಡೋದು. ಅವ್ರಿಗೆ what moral right he has?
ಇದೇನಾ ಹೈಟೆಕ್ ಸಂಸ್ಕೃತಿ ಎಂದ ಕುಮಾರಸ್ವಾಮಿ. ಜೈಲಿನ ಕರ್ಮಕಾಂಡದ ಬಗ್ಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಮಾತನಾಡಿದ್ರು. ಈ ಹಿಂದೆ ಪರಮೇಶ್ವರ್ ಹೈಟೆಕ್ ಸಂಸ್ಕೃತಿ ಇದೆ ಅಂದಿದ್ರು, ಇದೇನಾ ಅದು ಅಂತ ಲೇವಡಿ ಮಾಡಿದ್ದಾರೆ.
ಅದು ಪರಮೇಶ್ವರ್ ಕೇಳಿ ಹೈಟೆಕ್ ಸಂಸ್ಕೃತಿ ಇದೆಯಂತಲ್ಲ, ಈಗ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆಯಂತಲ್ಲ, ಅವರೇ ತಾನೇ ಮೊನ್ನೆ ಹೇಳಿದ್ದು, ಭಾಳ ಟೆಕ್ನಾಲಜಿ ನಮ್ಮ ರಾಜ್ಯದಲ್ಲಿ ಇಂಪ್ರೂವ್ ಮಾಡಿಬಿಟ್ಟಿದ್ದೀವಿ ಇಲಾಖೆಯಲ್ಲಿ ನಾನು ಬಂದ ಮೇಲೆ ಅಂತ ಹೇಳಿ. ಈ ಟೆಕ್ನಾಲಜಿನ ಇಂಪ್ರೂವ್ ಮಾಡಿರೋದು ಪರಮೇಶ್ವರ್ ಅವರು.
ಇನ್ನು ದರ್ಶನ್ ಮತ್ತು ಸಹಚರರಿಂದ ಕೊಲೆಯಾದ ರೇಣುಕಾಸ್ವಾಮಿ ಮನೆಯವರು ಘಟನೆಗೆ ಬೆಚ್ಚಿ ಬಿದ್ದಿದ್ದಾರೆ. ಊಟ ಕೊಡ್ತಿಲ್ಲ ಅಂತ ಕೋರ್ಟ್ ಮುಂದೆ ಹೇಳಿದ್ರು, ಈಗ ಮತ್ತೊಂಥರ ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ ಅಂತ ಕಳವಳ ವ್ಯಕ್ತಪಡಿಸಿದ್ರು.
ಅವ್ರ ಜೈಲು ಅಧಿಕಾರಿಗಳು ಕೂಡ ಕೋರ್ಟ್ನಲ್ಲಿ ನಮಗೆ ಅವರು ದರ್ಶನ್ ಮತ್ತು ಅವರು ಕೋರ್ಟ್ನಲ್ಲಿ ನಮಗೆ ಮನೆ ಊಟ ಬೇಕು, ಹಾಸಿಗೆ ಬೇಕು, ಏನೇನು ಸೌಕರ್ಯಗಳು ಬೇಕು ಅಂದಾಗ ಕೂಡ ಅವರು ಇಲ್ಲ ಕೊಡೋಕ್ಕಾಗಲ್ಲ ಅಂತ ಜೈಲು ಅಧಿಕಾರಿಗಳೇ ಅವ್ರು ಕೊಟ್ಟಿದ್ದು.
ಇದು ಥರ ಇಲ್ಲಿ ಆದರೆ ಅಲ್ಲಿ ಜೈಲು ಕೋರ್ಟಿಗೆ ಒಂಥರ, ಇಲ್ಲಿ ಜೈಲಿನಲ್ಲಿ ಒಳಗಡೆ ಒಂಥರ ನಡೀತಾ ಇರೋದು ನಿಜಕ್ಕೂ ಆಘಾತಕರ ಸಂಗತಿ ಆಗಿದೆ.
ರಾಜಕೀಯ ನಾಯಕರ ಮಾತಿನ ತಿಕ್ಕಾಟ ಏನೇ ಇರಲಿ, ಜೈಲೊಳಗಿನ ಕರ್ಮಕಾಂಡ ವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡ್ತಿದೆ. ತಪ್ಪಿತಸ್ಥರು, ಅಪರಾಧಿಗಳು, ಕೊಲೆಗಡುಕರು ಐಷಾರಾಮಿ ಜೀವನ ಲೀಡ್ ಮಾಡ್ತಿರೋದು ಆಡಳಿತ ವರ್ಗ ತಲೆ ತಗ್ಗಿಸುವಂತೆ ಮಾಡಿರೋದಂತೂ ಸುಳ್ಳಲ್ಲ. Bureau report, TV9.